ಈ ಥರ ಚಕ್ಲಿ ಹಿಟ್ಟು ನೋಡು, ಸ್ಮೂತಾಗಿರೋ, ತುಂಬ ತೀರಾ ಬೇಡ ಅಂತೂ ಒಂದು ಸ್ವಲ್ಪ ಸ್ಮೂತಾಗಿರಬೇಕು. ಇಲ್ಲದೆ ರವೆ ರವೆ ಆಗಬಾರ್ದು, ಹಿಟ್ಟಿಟ್ಟು ಅನ್ನಿಸ್ಬೇಕು, ಹಿಟ್ಟಿಟ್ಟು ಅನ್ನಿಸ್ಬೇಕು. ತೀರಾ ನಯಸ್ಸು ಆಗಬಾರ್ದು ಅಂತೂ ಹಿಟ್ಟಿಟ್ಟು ಅನ್ನಿಸ್ಬೇಕು. ಅದ್ರ ಕಲಸಿದ್ರೆ ತಳಕ್ಕೆ ಬರಬೇಕಲ್ಲ. ಈ ಥರ ಚೆನ್ನಾಗಿ ಮೂರು ಚಮಚ ಬೆಣ್ಣೆ, ಮೂರು ಚಮಚ ಎಣ್ಣೆ ಹಾಕ್ಕೊಂಡು ಮೂರು ಪಾವು ಹಿಟ್ಟು, ಮೂರು ಲೋಟ ಹಿಟ್ಟು ಚೆನ್ನಾಗಿ ಮಿದ್ಕೋಬೇಕು. ಎತ್ತೆತ್ತು ಹಾಕಿ ನಿಮ್ಮ ಶಕ್ತಿಯೆಲ್ಲ ಬಿಟ್ಟು ಎತ್ತು ಹಾಕಿ ಕ್ಲೀನಾಗಿ ಕಲಿಸ್ಬೇಕು. ಆಮೇಲೆ ಎಲ್ಲ ಇದೆಲ್ಲ ತೊಳೆದು ಎಣ್ಣೆ ಹಚ್ಚಿ ಕ್ಲೀನಾಗಿ ಒಳಗಡೆ ಇದಕ್ಕೆ ಈ ಸುತ್ತ ಎಣ್ಣೆ, ಇದಕ್ಕೆ ಎಣ್ಣೆ ಎಲ್ಲ ಹಚ್ಚಿ ಇಟ್ಕೊಂಡು ಆಯ್ತಲ್ಲ. ಮೂರು ಚಮಚ ಎಣ್ಣೆ, ಮೂರು ಚಮಚ ಬೆಣ್ಣೆ, ಎರಡೂವರೆ ಚಮಚ ಹಾಕ್ರಿ. ಎರಡು ಎರಡೂವರೆ ಚಮಚ ಬೆಣ್ಣೆ ಬೇಕು. ಇಲ್ಲಿ ಬೆಣ್ಣೆ ಇಲ್ದರೆ ತುಪ್ಪನೇ ಹಾಕೋಬೋದು. ಈ ಥರ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋದು. ಆಮೇಲೆ ಒಂದು ಬಟ್ಲಲ್ಲಿ ಎಣ್ಣೆ ಇಟ್ಕೊಳ್ಳೋದು, ಸಣ್ಣ ಸಣ್ಣ ಪ್ಲೇಟ್ಗೆ ಬಿಡೋದು.